Hi guys, welcome back to our new vlog, Hema Ramesh Vlogs. So ಇವತ್ತು ಗುರುವಾರ ನಮ್ಮ ಮನೆಯಲ್ಲಿ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನಾವಿಲ್ಲಿ ಲಕ್ಷ್ಮಿನ ಕೂರಿಸ್ತಾ ಇರೋದು. ಸೊ ಇದು ಬಂದು ಸೂರ್ಯನ ಬಾಗಿಲು. ಸೊ ಅದಕ್ಕೋಸ್ಕರ ಇಲ್ಲಿ ಕೂರಿಸ್ಬೇಕಂತೇಳಿ ಇವಾಗ ಸೆಟ್ ಮಾಡ್ತಾ ಇದ್ದೀವಿ. ಇನ್ನೂ ಏನೂ ರೆಡಿ ಆಗಿಲ್ಲ. ಲೊಕೇಶನ್ ನೋಡ್ತಾ ಇದ್ದೀವಿ, ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಇಲ್ಲಿ ಲಗೇಜ್ ಎಲ್ಲ ಪ್ಲೇಸ್ ಮಾಡಿದ್ದೀವಿ ಡೈನಿಂಗ್ ಟೇಬಲ್ ಮೇಲೆ. ಸೊ ಹೇಗೆ ಬರುತ್ತೆ ಫೈನಲ್, ಹಬ್ಬ ಹೇಗೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಆ್ಯಂಡ್ ತುಂಬ ದಿನ ಆಯಿತು ವ್ಲಾಗ್ನ ಮಾಡಿ, ಇವತ್ತು ಶುರು ಮಾಡಿದ್ದೀನಿ. So keep watching guys, complete video ನೋಡಿ. ಹಬ್ಬ ಹೇಗೆ ಮಾಡ್ತೀವಿ, ನಮ್ಮ ಮನೇಲಿ ಯಾವ ಥರ ಲಕ್ಷ್ಮಿ ಕೂರಿಸ್ತೀವಿ ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿ, ಓಕೆನಾ?
ಗೈಸ್, ಏನಂದರೆ ನಾವಿವತ್ತು ಹಾಲಲ್ಲಿ ಲಕ್ಷ್ಮಿನ ಕೂರಿಸ್ತಾ ಇದ್ದೀವಿ. ಇಲ್ಲಿ ದೇವ್ರ ಮನೇಲಿ ಅಷ್ಟೊಂದು ಸ್ಪೇಸ್ ಇಲ್ಲ, ಹಾಗಾಗಿ ನಾವು ಹಾಲಲ್ಲಿ ಕೂರಿಸೋಣ ಅಂತ ಡಿಸೈಡ್ ಮಾಡಿ ಇಲ್ಲಿ ಲೊಕೇಶನ್ ನೋಡ್ತಾ ಇದ್ದೀವಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಟಿವಿನ ಒನ್ ಡೇ ಟಿವಿ ನೋಡಿಲ್ಲ ಅಂದರೆ ಏನಾಗಲ್ಲ. ಸೊ ಅದನ್ನು ಕವರ್ ಮಾಡಿಬಿಟ್ಟು ಫ್ರಂಟಿಗೆ ಸ್ಟ್ಯಾಂಡ್ ಇಟ್ಟು ವೈಟ್ ಸ್ಕ್ರೀನ್ನ ಬಿಟ್ಕೊತಾ ಇದ್ದೀವಿ.
ಗೈಸ್, ಇವಾಗ ಫ್ಲವರ್ನ ಏನು ಮಾಡ್ತೀವಿ, ಏನು ಮಾಡೋದು?
ಫ್ಲವರ್ಗೆ ಡಿಸೈನ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತೀವಿ.
ಫ್ಲವರ್ನ ಇವಾಗ ಪ್ಲೇಸ್ ಮಾಡಬೇಕು. ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರು ನಿಮಗೆ ಈ ಥರ ವರ್ಕ್ನ ತೋರಿಸಲ್ಲ, ಮೇ ಬಿ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ತೋರಿಸ್ತಾ ಇದ್ದೀವಿ, ನಮ್ಮ RV ಇವೆಂಟ್ಸಿಂದ ತೋರಿಸ್ತಾ ಇದ್ದೀವಿ ಹೇಗೆ ಹೇಗೆ ಫ್ಲವರ್ ವರ್ಕ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ತೋರಿಸ್ಬಾರ್ದಾ? ಏಕೆ? ಇರಲಿ ಬಿಡು, <laughs> ತೋರಿಸ್ಬೇಡ ಅಂತ ಹೇಳ್ತಾ ಇದ್ದಾರೆ.
ಗೈಸ್, ನೀವು ನಿಮ್ಮ ಮನೇಲಿ ಹೇಗೆ ಹಬ್ಬ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾವು ತುಂಬ ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ, ತುಂಬ ಗ್ರ್ಯಾಂಡಾಗಂತ ಏನಿಲ್ಲ, ಸ್ವಲ್ಪ ಸಿಂಪಲಾಗಿ ಆದಷ್ಟು ಮಾಡೋಣ ಅಂತೇಳಿ. ಫ್ಲವರ್ ಡೆಕೋರೇಷನ್ ಒರಿಜಿನಲ್ ಫ್ಲವರ್ಸಿಂದ ನಾವು ಡೆಕೋರೇಷನ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಗುರುವಾರ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಫ್ಲವರ್ ಮಾರ್ಕೆಟಿಂದ ರಮೇಶ್ ಹೋಗಿ ತೊಗೊಂಡು ಬಂದಿದ್ರು ಫ್ಲವರ್ಸು. ಸೊ ತುಂಬಾ ಮಳೆ ಬರ್ತಿತ್ತು, ಆದರೂ ಕೂಡ ಎಲ್ಲ ಫ್ಲವರ್ಸ್ನ ತೊಗೊಂಡು ಬಂದು ರೆಡಿ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇವಾಗ ನೈಟ್ ಆಗ್ತಾಯಿದೆ, ಅಂದರೆ ನೈಟ್ 8 ಓ ಕ್ಲಾಕ್ ಆಗ್ತಾಯಿದೆ. ಇವಾಗ ಫ್ಲವರ್ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಬೇಗ ಎಲ್ಲನೂ ಮುಗಿಸ್ಬೇಕು, ಯಾಕಂದರೆ ಬೆಳಗಿನ ಜಾವನೇ ಬೇಗನೆ ಪೂಜೆ ಮಾಡಬೇಕು. ಹಾಗಾಗಿ ನೈಟೇ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ ನಾವು. ಗೈಸ್, ನೋಡ್ತಾ ಇದ್ದೀರಲ್ವ ಫ್ಲವರ್ ವರ್ಕ್ ಹೇಗೆ ಬರ್ತಾಯಿದೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಯಾರಾದರೂ ನೋಡಿ ನೀವು ಕಮೆಂಟ್ ಮಾಡಿ ಹೇಗಿದೆ ಅಂತೇಳ್ಬಿಟ್ಟು. ನಮ್ಮ RV ಇವೆಂಟ್ಸಲ್ಲಿ ಕೊಡುವಂಥ ವರ್ಕ್ ಯಾವಾಗಲೂ ಸೂಪರ್ ಅಂತಲೇ ಹೇಳ್ತೀನಿ.
ಬ್ಯೂಟಿಫುಲ್ ಆಗಿ ಬರ್ತಾ ಇದೆ ಡೆಕೋರೇಷನ್. ನೋಡ್ತಾ ಇದ್ದೀರಲ್ವಾ? ಸೊ ಫೈನಲ್ ಆಗಿ ಹೇಗೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ.
ಫೈನಲ್ ಆಗಿ ರೆಡಿ ಆಗ್ತಾ ಬರ್ತಾ ಇದೆ, ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ನನಗಂತೂ ಸಖತ್ ಇಷ್ಟ ಆಯಿತು ಇದು.
ಗೈಸ್, ಎಲ್ಲ ರೆಡಿ ಆಗ್ತಿದೆ ನೋಡಿ. ಫ್ಲವರ್ ಡೆಕೋರೇಷನ್ ಮುಗೀತು. ಸೊ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು ಇವಾಗ. ಇವಾಗ ಇಲ್ಲಿ ಸೆಟ್ ಮಾಡಬೇಕು. ಇಲ್ಲೇನಿದೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಸೆಟ್ ಮಾಡಬೇಕು. ಸೊ ಫೈನಲಿ ಈ ಥರ ರೆಡಿ ಆಗಿದೆ, ನೋಡ್ತಾ ಇದ್ದೀರಲ್ವಾ?
ಅಮ್ಮು, ರೆಡಿನಾ? ನೈಸ್, ಸೂಪರಾಗಿ ಬಂದಿದೆ. ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಯಾವುದೇ ಇವೆಂಟ್ಸ್ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. RB ಇವೆಂಟ್ಸ್ನ. ಇಷ್ಟು ಬ್ಯೂಟಿಫುಲ್ಲಾಗಿ ನಾವು ವರ್ಕ್ನ ಕೊಡ್ತೀವಿ, ಓಕೆನಾ? ಮಾತಾಡು. ನೋಡಿ, ಫೈನಲ್.
ರೀಸನಬಲ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಆದಷ್ಟು. ನೋಡಿ, ಒಂದ್ಸತಿ ನೀವು ಬುಕ್ ಮಾಡಿ ನೋಡಿ.
ಗೈಸ್, ಆರ್ಚ್ ಏನಿದೆ ಅದಕ್ಕೆ ಫ್ಲವರ್ ಡೆಕೋರೇಷನ್ ಮುಗೀತು. ಇವಾಗ ಮಾಡ್ತಾ ಇರೋದು ಎರಡು ಬೊಕ್ಕೆ, ಅಂದರೆ ಆ ಸೈಡ್ ಮತ್ತು ಈ ಸೈಡು ಎರಡು ಬೊಕ್ಕೆನ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿ ಬಂತು ಕೂಡ ಬೊಕ್ಕೆ ಕೂಡ. ಇವಾಗ ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಫಿಕ್ಸ್ ಮಾಡಬೇಕು. ಇನ್ನು ತುಂಬಾ ಕೆಲಸ ಇದೆ. ಇನ್ನೂ ನಮಗೆ ಲಕ್ಷ್ಮಿನ ರೆಡಿ ಮಾಡಬೇಕು ಆ್ಯಂಡ್ ಪ್ಲೇಟ್ ಡೆಕೋರೇಷನ್ನ ಮಾಡಬೇಕು. ತುಂಬಾ ಕೆಲಸ ಇದೆ.
ಸೂಪರಾಗಿದೆ.
ಸೊ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ.
ಬೊಕ್ಕೆ ಇದು ಬೊಕ್ಕೆ. ಈ ಸೈಡ್ ಒಂದು ಬೊಕ್ಕೆ ಬರುತ್ತೆ, ಆ ಸೈಡ್ ಒಂದು ಬೊಕ್ಕೆ ಬರುತ್ತೆ.
ನೋಡಿ, ಕರೆಕ್ಟಾಗಿದೆ.
ಸಖತ್ತಾಗಿರುತ್ತೆ. ಹಾಂ, ಕರೆಕ್ಟಾಗಿದೆ.
ಹಾಂ.
ಹಾಂ, ಕರೆಕ್ಟಾಗಿದೆ.
ಪ್ರಿಂಟ್ ಹಾಕೋದಾ?
ಹಾಂ.
ಇಲ್ಲಿ ಇಟ್ಕೋ ಬಾ.
ಹ್ಞೂ, ಇಲ್ಲಿ ಇಟ್ಕೋಬೇಕಾ? ಎರಡು ಕೈಲಿ ಇಟ್ಕೋಬೇಕಾ ಏನು? ಏಯ್, ಇಲ್ಲಿ ಇಟ್ಕೋ.
ಪ್ರೇಮ್. ಇಲ್ಲಿಗೆ ಇಕ್ಕೋ, ಬಿದ್ದೋಗ್ದಿರ ಇಕ್ಕೋ. ಕರೆಕ್ಟಾಗಿದೆ ನೋಡ್ಕೊಂಬ ನೀನು. ಏಯ್.
ಹ್ಞೂ, ಕರೆಕ್ಟ್.
ಹಾಂ.
ಕರೆಕ್ಟಾಗಿದೆ.
ಎಲ್ಲ ಡೆಕೋರೇಷನ್ ಆದಮೇಲೆ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು ಗೈಸ್. ಅದಕ್ಕೆ ಸ್ವಲ್ಪ ಮಿಸಿ ಮಿಸಿ ಆಗಿದೆ, ಏನೋ ಅನ್ಕೋಬೇಡಿ. ಆ್ಯಂಡ್ ಫೈನಲಾಗಿ ಲುಕ್ನ ನಾನು ತೋರಿಸ್ತೀನಿ, ಮನೆ ಹೇಗಿದೆ, ಡೆಕೋರೇಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಏನ್ ಮಾಡ್ತಿದ್ಯಾ ಅಂತ ಹೇಳು.
ಕಜ್ಜಾಯ ಮಾಡ್ತೀನಿ.
ಆಮೇಲೆ?
ಕರ್ಜಿಕಾಯಿ ಮಾಡ್ತೀನಿ.
ಅಣ್ಣ, ಏನ್ ಮಾಡ್ತಾ ಇದೀಯ ಅಂತ ಹೇಳು.
ಕಜ್ಜಾಯ ಮಾಡ್ತಾ ಇದ್ದಾನಮ್ಮ.
ಕಜ್ಜಾಯ ಅಂಡ್ ಕರ್ಜಿಕಾಯಿ. ನೋಡಿ, ನಮ್ಮಮ್ಮ ಮಾಡಿರೋ ಕಜ್ಜಾಯ.
ನಾನು ಮಾಡಿದೆ, ಅಮ್ಮ ಇಲ್ಲ. ಅಮ್ಮ ಮಾಡಿದೆ. ನಾನು ನೋಡಿ, ಹಿಂಗೆ ಮಾಡ್ಬೇಕಿಟ್ಟು ನೋಡಿ, ಆರಾಮ್ ಪ್ರೆಸ್ ಮಾಡಿಬಿಟ್ಟೆ ನೋಡಿ. ಏ ರೌಂಡ್ ಬಂದಿದ ಅಷ್ಟೇ ರವಾನೆ.
ನಮ್ಮಂಗ್ ಬರಲ್ಲ, ಅದಕ್ಕೆ ನಮ್ಮ ಡ್ಯಾಡಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಸಾನು, ನೀನೇನು ಕೆಲಸ ಇಲ್ಲ, ತಿನ್ಕೊ ಮಲ್ಕೋ.
ಹಿಂಗೆ.
ಸೊ ಗೈಸ್, ಈ ಥರ ರೆಡಿಯಾಗಿದೆ. ಇವಾಗ ನಾವೇನು ಆರ್ಚ್ ಫ್ಲವರ್ ಡೆಕೋರೇಷನ್ ಮಾಡಿದ್ವಿ, ಅದನ್ನು ತೆಗೆದು ಈ ಜಾಗದಲ್ಲಿ ಇದನ್ನು ಫಿಕ್ಸ್ ಮಾಡಬೇಕು ಇವಾಗ ನಾವು.
ಏನು, ಕರೆಕ್ಟಾಗಿದೆಯಾ?
ಇಲ್ಲಿ ಯಾವ್ದಾದ್ರು ಪೈಪ್ ಇದ್ರೆ ಕೊಡು, ನಾನು ಪೈಪ್ ಎತ್ಬಿಡ್ತೀನಿ ಹಿಂದೆ.
ಪೈಪ್ ಅಂದ್ರೆ?
ಹಿಂಗೆ ನೋಡಿ, ಇವಾಗ ಕರೆಕ್ಟ್ ಇದೆಯಾ ನೋಡಿ ಇವಾಗ.
ಹ್ಞೂ, ಕರೆಕ್ಟಾಗಿದೆ.
ಹಾಂ, ಇಲ್ಲಿ ನೋಡಿ, ಹಿಂಗೆ ಹೋಗುತ್ತೆ.
ಹಾಂ, ಓಕೆ ಓಕೆ, ಹಾಂ, ಅರ್ಥ ಆಯ್ತು.
ಏನಾದರೂ ಪೈಪ್ ಕೊಡು.
ಗೈಸ್, ಏನು ಗೊತ್ತಾ, ನಮ್ಮ ಮನೇಲಿ ಗೊಂಬೆ ಕೂರ್ತಿ ಇದೆ ನೋಡಿ. ಈ ಗೊಂಬೆನೂ ಇದೆ. ಇವಾಗ ನೋಡಬೇಕು, ಈ ಗೊಂಬೆ ಇಡೋಣ ಅಂತ ಒಂದು ಕಡೆ, ಇನ್ನೊಂದು ಕಡೆ ಬೇಡ, ಫಸ್ಟಿಂದನೇ ರೆಡಿ ಮಾಡೋಣ ಅಂತ ಒಂದು ಕಡೆ. ಸೊ ಫೈನಲಾಗಿ ಏನಾಗುತ್ತೆ ನೋಡೋಣ. ಗೈಸ್, ಇದರಲ್ಲಿ ಬಾಳೆಕಂಗು ಇಡೋಣ ಅಂತೇಳಿ. ಸೊ ಇವಾಗ ಇದರಲ್ಲಿ ಬಾಳೆಕಂಗು ಇಡಬೇಕು. ಸೊ ಪ್ಲೇಸ್ ಮಾಡ್ತಾಯಿದ್ದೀವಿ, ನೋಡೋಣ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ. ಬಾಳೆಕಂಗು ಕೂರಿಸ್ಬೇಕು ಇವಾಗ. ಇದನ್ನ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಅದನ್ನು ಚುಚ್ಚು.
ಗೈಸ್, ಡೆಕೋರೇಷನ್ ಮಾಡ್ತಾ ಮಾಡ್ತಾ ಹಶ್ವಾಗಿ ಹೋಗ್ಬಿಟ್ಟಿದೆ. 9 ಗಂಟೆ ಆಯಿತು, ಊಟ ಮಾಡಿಲ್ಲ ಇನ್ನು. ಸೊ ಇವಾಗ ಊಟ ಮಾಡ್ಕೊಂಡು ಬರಬೇಕು. ಇವಾಗ ಒಂದು ಅರ್ಧ ಭಾಗ ಕಂಪ್ಲೀಟ್ ಆಗಿದೆ ಡೆಕೋರೇಷನ್ನು. ಸೊ ಇನ್ನೂ ಕೆಲಸ ತುಂಬಾ ಇದೆ. ಬನ್ನಿ, ಡೆಕೋರೇಷನ್ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ಇವಾಗ ಈ ಥರ ರೆಡಿಯಾಗಿದೆ. ಇವಾಗ ಏನಿದ್ರು ನಾವು ಲಕ್ಷ್ಮೀನ ರೆಡಿ ಮಾಡಬೇಕು ಆ್ಯಂಡ್ ತಟ್ಟೆ ಐಟಮ್ಸ್ನ ರೆಡಿ ಮಾಡ್ಕೊಬೇಕು. ಇವಾಗ ಸ್ಯಾರಿ ಎಲ್ಲ ಉಡ್ಸೋದಕ್ಕೆ ಸ್ಯಾರಿ ಎಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಪ್ಲೇಟ್ ಡೆಕೋರೇಷನ್ಗೂ ಪ್ಲೇಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಇವಾಗ ಗೊಂಬೆ ಇಡೋದು ಬೇಡ ಅಂತ ಹೇಳಿ ಡೈರೆಕ್ಟಾಗಿ ನಾವೇ ಕೂರ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೊ ಡ್ಯಾಡಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಮ್ಮ ಕೂಡ ಸ್ಯಾರೀಸ್ ಎಲ್ಲ ಪ್ಲೀಟ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಫೈನಲ್ ಲುಕ್ ನೋಡಬೇಕು ಹೇಗೆ ಬರುತ್ತೆ ಅಂತ. ನಾನು ಜಾಸ್ತಿ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಸೊ ಸುಮ್ಮನೆ ಅವ್ರೇನಾದರೂ ಕೇಳಿದ್ರೆ ಎತ್ಕೊಡ್ತಾ ಇದ್ದೆ. ಸೊ ಪಾಪು ಇರೋದ್ರಿಂದ ಅದನ್ನು ನೋಡ್ಕೊಬೇಕು. ಆ್ಯಂಡ್ ಸ್ವಲ್ಪ ಹಾಗೆ ಹಾಲಲ್ಲಿ ಬಂದು ಅದು ಇದು ನೋಡಿಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಎಲ್ಲರೂ ಇವರೇ, ಅಮ್ಮ, ಅಪ್ಪ, ರಮೇಶ್ ಮತ್ತು ಸಿಸ್ಟರ್ ಎಲ್ಲ ಇವರೇ ರೆಡಿ ಮಾಡ್ಕೊತಾ ಇದ್ರು. ಸೊ ಇವಾಗ ಪ್ಲೇಟ್ ಡೆಕೋರೇಷನ್ಗೆ ಮನೆಯಲ್ಲೇ ಮಾಡಿರುವಂಥ ಪ್ರತಿಯೊಂದು ತಿಂಡಿಗಳು ಆ್ಯಂಡ್ ಫ್ರೂಟ್ಸ್ ಎಲ್ಲ ಶಾಪಿಂದ ತಂದಿರೋದು. ಮನೇಲಿ ಕರ್ಜಿಕಾಯಿ, ರವೆ ಉಂಡೆ, ಹಾಗೆ ಕಜ್ಜಾಯ ಇದೆಲ್ಲ ಮನೇಲಿ ಮಾಡಿರುವಂಥ ತಿಂಡಿಗಳು. ಸೊ ಇದನ್ನೆಲ್ಲ ಪ್ಲೇಟ್ ಡೆಕೋರೇಷನ್ ಮಾಡ್ಕೊಂಡ್ವಿ. ಸೊ ಇದಿಷ್ಟು ಆದಮೇಲೆ ನಾನು ಮಲ್ಕೊಂಬಿಟ್ಟೆ ಗೈಸ್, ಯಾಕಂದರೆ ಪಾಪು ಎದ್ದೇಳ್ದಾಗೆಲ್ಲ ನಾನು ಎದ್ದೇಳ್ತಾ ಇರಬೇಕು, ಹಾಗಾಗಿ. ಆ್ಯಂಡ್ ಈ ವಿಡಿಯೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಪ್ಲೇಟ್ ಡೆಕೋರೇಷನ್ ಎಲ್ಲ ಮಾಡಿ ಸೈಡ್ಗಿಟ್ಟು ಇವಾಗ ಪ್ಲೇಸ್ಮೆಂಟ್ ಮಾಡ್ತಿದ್ವಿ. ಲಕ್ಷ್ಮಿ ಪೂರ್ತಿ ರೆಡಿ ಆದಮೇಲೆ ಪ್ಲೇಟ್ ಇಡಬೇಕು. ಪ್ಲೇಟ್ ಇಟ್ಟರೆ ಮತ್ತೆ ನಾವು ಅಲ್ಲಿ ಲಕ್ಷ್ಮಿ ಹತ್ರ ಹೋಗೋದಕ್ಕಾಗಲ್ವಲ್ಲ, ಏನಾದರೂ ಮಾಡಬೇಕು ಅಂದರೆ, ಅದಕ್ಕೋಸ್ಕರ. ಸೊ ಈ ವಿಡಿಯೋ ಅವ್ರು ಮಾಡಿ ಇಟ್ಟಿದ್ರು. ಸೊ ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಪೂಜೆ ಕುರ್ತಿ ಆಗೋಗಿದೆ ನಾವು ಎದ್ದೇಳೋ ಅಷ್ಟೊತ್ತಿಗೆ. ಸೊ ಇಲ್ಲಿ ರಮೇಶ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಪಲಾವ್ ಏನೋ ಮಾಡಿ ದಮ್ ಇಡ್ತಾ ಇದ್ದಾರೆ. ಅಮ್ಮ ಮತ್ತು ರಮೇಶು ಕಂಪ್ಲೀಟ್ ನೈಟ್ ಪೂರ್ತಿ ಮಲ್ಕೊಂಡೇ ಇಲ್ಲ, ಫುಲ್ ಕೆಲಸ ಮಾಡ್ತಾನೇ ಇದ್ದಾರೆ. ಸ್ನಾನ ಮಾಡಿ ಪೂಜೆ ಪೂರ್ತಿ ಮಾಡಿಬಿಟ್ಟಿದ್ದಾರೆ ನಾವೆಲ್ಲ ಎದ್ದೇಳೋ ಅಷ್ಟೊತ್ತಿಗೆ.
ಬಿರಿಯಾನಿ, ವೆಜ್ ಬಿರಿಯಾನಿ ಅಂತ ಹೇಳು.
ಪಲಾವ್ ರೆಡಿ, ಎಲ್ಲ ರೆಡಿ. ಇವಾಗ ನಾನು ನನ್ನ ಮಗ ರೆಡಿ ಆಗಬೇಕಷ್ಟೆ. ಗೈಸ್, ಫೈನಲ್ ಆಗಿ ನಮ್ಮ ಮನೆಯಲ್ಲಿ ರೆಡಿ ಆಗಿರೋದು ಈ ಥರ. ಇದನ್ನು ಕ್ರಿಯೇಟ್ ಮಾಡಿರೋದು ಇವರು. ಸಖತ್ತಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ.
ಅಯ್ಯೋ, ಎರಡು ಲೈಟ್ ಹಾಕ್ಬೇಕಾಗಿತ್ತು, ಫೋಕಸ್ ಲೈಟ್. ಕ್ಯಾಮ್ರಾ ಕಡೆ ಸ್ಮೈಲ್. ಹ್ಞೂ, ನೆಕ್ಸ್ಟ್ ಪೋಸ್.
ಸೊ ಎಲ್ಲರೂ ರೆಡಿ ಆಗಿದ್ದಾರೆ ಗೈಸ್. ನಾನು ನನ್ನ ಮಗ ರೆಡಿ ಆಗಬೇಕು. ಪಾಪುಗೆ ಸ್ನಾನ ಮಾಡಿಸ್ಬೇಕಂದ್ರೆ ಬಿಸಿಲು ಬರಬೇಕು, ಅದಕ್ಕೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀವಿ ಗೈಸ್. ಇವಾಗ ಪಾಪುದು ಸ್ನಾನ ಆಯಿತು, ನಂದು ಸ್ನಾನ ಆಯಿತು. ಅವ್ನು ಮಲ್ಕೊಂಡ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ರೆಡಿಯಾಗಿ ಪೂಜೆ ಮಾಡಬೇಕು. ಎಲ್ಲರೂ ರೆಡಿಯಾಗಿ ಟಿಫನ್ ಮಾಡಿ ಪೂಜೆ ಎಲ್ಲ ಮಾಡಿ ಬಿಟ್ಟಿದ್ದಾರೆ. ಇವಾಗ ನಾನು ರೆಡಿ ಆಗಬೇಕು. ಸೊ ನಮ್ಮ ಮನೆಯ ಲಕ್ಷ್ಮಿ ನೋಡಿದ್ರಲ್ವ, ಹೇಗಿದ್ದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ
ಗೈಸ್, ಎಲ್ಲ ಕೆಲಸ ಆಗಿದೆ. ಇವಾಗ ನಾನು ರೆಡಿ ಆಗಬೇಕು. ಸೊ ನಾನು ವೇರ್ ಮಾಡ್ತಿರುವಂಥ ಸ್ಯಾರಿನ ನಿಮ್ಗೆ ತೋರಿಸ್ತೀನಿ, ಹೇಗಿದೆ ಅಂತ ಹೇಳಿ ನೋಡೋಣ, ಓಕೆನಾ? ಎಸ್, ಇದು ಸ್ಯಾರಿ ನಾನು ವೇರ್ ಮಾಡ್ತಾ ಇರೋದು, ಓಕೆನಾ? ಈ ಸ್ಯಾರಿನ ಇವಾಗ ಹಾಕೊತೀನಿ. ಸೊ ಹೇಗಿರುತ್ತೆ ಅಂತ ನೋಡೋಣ. ಈ ಸ್ಯಾರಿ ಬಂದು ನಮ್ಮಮ್ಮ ತೊಗೊಬಂದಿದ್ದು, ಚಿಕ್ಕಪೇಟೆ ಸುದರ್ಶನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಸೊ ಇದನ್ನು ಹಾಕೊತಾ ಇದ್ದೀನಿ. ಬ್ಲೌಸ್ ಈ ಥರ ಇದೆ. ಬ್ಲೌಸ್ ಈ ಥರ ಇದೆ. ಬ್ಯಾಕ್ ಸೈಡ್ ಇದು ಟ್ಯಾಗನ್ನು ಕೆಳಗಡೆ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಹಾಕೊಂಡು ತೋರಿಸ್ತೀನಿ ಹೇಗಿರುತ್ತೆ ಅಂತ.
ರಾತ್ರಿ ಹೋಗ್ಬಾರ್ದು.
ಹಾಯ್.
ಓ ಹಾಯ್.
ಅಕ್ಕ, ಏನು ಮಾಡ್ತಿದ್ದೆ ಹೇಳು?
ಹೋಳಿಗೆ ಮಾಡ್ತೀನಿ ನಾನು.
ಹೋಳಿಗೆ ಮಾಡ್ತಾ ಇದ್ದೀನಿ. ಇವರು ನಮ್ಮ ಅಕ್ಕ, ಅಕ್ಕ ಪ್ಲಸ್ ಅತ್ತೆ ಎರಡು. ಯಾರ್ಲೆ ಅವರು ಅಲ್ಲ, ಯೂಟ್ಯೂಬ್ ವಿಡಿಯೋ. ಯಾರ್ಲೆ ಅವರು ಅಂತೆ.
ಗೈಸ್, ನಾನು ಸ್ಯಾರಿ ವೇರ್ ಮಾಡೋ ಅಷ್ಟೊತ್ತಿಗೆ ಸಂಜೆ ಆಯಿತು. ಸೊ ಸಂಜೆ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್. ಸೊ ಫೈನಲಿ ತುಂಬ ದಿನ ಆದಮೇಲೆ ಮಾಡಿರೋವಂಥ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please do like, share and comment and subscribe ಮಾಡೋದನ್ನ ಮರಿಬೇಡಿ. Thank you all. Next ವಿಡಿಯೋದಲ್ಲಿ ಸಿಗ್ತೀನಿ.